ತಗೋ ಒಂದು ಕೊಡು ನೀವು. ಹಿಂಗೆ ಬಂದು ಕೊಡು. ನಿಂದಿರ್ತಾರೆ. ಹ್ಞೂ, ಇವತ್ತು ಯಾವ ಬುಕ್ಕ ತೊಗೊಂಡಿರಿ ನೀವು?
ಗ್ರಂಥಾಲಯ ಬುಕ್.
ಗ್ರಂಥಾಲಯ ಅದ ನಮ್ಮ ಶಾಲ್ಯಾಗ.
ಹ್ಞೂ.
ಓದ್ತೀರಿ ನೀವು? ಯಾವ ವಾರ ಓದ್ತೀರಿ ನೀವು?
ನಾವು ಶನಿವಾರ ಓದ್ತೀವಿ, ಶನಿವಾರ
ಶನಿ.
ಶನಿವಾರ ಓದಿ
ಸೋಮವಾರ
ಸೋಮವಾರ. ಸೋಮವಾರ.
ಸೋಮವಾರ ಕೊಡ್ತೀರಿ, ಹೌದಲ್ಲ? ಓದ್ಲಿಕ್ಕೆ ಓದಿ ಮತ್ತೆ ಇಲ್ಲಿ ಸಮಯ ಇದ್ದಾಗ ಓದಬೇಕು, ಇಲ್ಲಾಂದ್ರೆ ಮನೆಗೆ ಹೋಗಿ ಓದ್ಕೊಂಡು ಬಂದು ಬಂದ್ಮೇಲೆ ಏನು ಮಾಡ್ಬೇಕು ನೀವು?
ಓದು ತಿಳ್ಕೊಂಡಿದ್ದು.
ಅದನ್ನು ಓದ್ಕೊಂಡು ಬಂದಿಂದ ಏನು ಮಾಡ್ತೀರಿ?
ಅರ್ಥೈಸಿಕೊಂಡು ಬುಕ್ನ ಬರೀತೀವಿ.
ಹಾಂ, ಅರ್ಥ ಓದಿ ನೋಡು ಅಂತ. ಗ್ರಂಥಾಲಯದಲ್ಲ ಪುಸ್ತಕಗಳನ್ನ ಬಳಸ್ಕೊಂಡು ಓದೋದ್ರಿಂದ ನಿಮ್ಗೆ ಏನಾಗ್ತದ? ಒಳ್ಳೆಯ ವಿಚಾರಗಳನ್ನ, ಅನೇಕ ಗೊತ್ತಿಲ್ಲದಂಥ ಸಂಗತಿಗಳನ್ನ ಏನು ಮಾಡ್ತೀರಿ ನೀವು? ತಿಳ್ಕೊತೀರಿ.
ಗೊತ್ತೇವಿ.
ದೇಶ ಹೋಗಿ ಬ ದೇಶ ನೋಡಿ ಬರಕ್ ಆಗಲ್ಲ ನಮ್ಗೆಲ್ಲರಿಗೆ, ಆಗ್ತದನ?
ಇಲ್ಲ.
ದೇಶ ನೋಡಿ ಬರಕ್ ಆಗತ್ತೆ ಎಲ್ಲರಿಗೆ?
ಇಲ್ಲ.
ಆಗ್ಲಾರ್ದವ್ರಿಗೆ ಇದೆಲ್ಲ ಗ್ರಂಥಾಲಯ ಪುಸ್ತಕಗಳು ಏನಾಗ್ತಾವ ನಮಗ ಅನುಕೂಲ ಆಗ್ತಾವ. ಅದ್ರ ಜೊತೆಗೆ ನಿಮ್ಮ ಶಾಲೆಯಲ್ಲಿ.